ಮುಂಬರಲಿರುವ ಲೋಕಸಭಾ ಚುನಾವಣೆಗೆ ಭರ್ಜರಿ ತಯಾರಿಯನ್ನು ಆರಂಭಿಸಿರುವ ಕರ್ನಾಟಕದ ಎರಡೂ ರಾಷ್ಟ್ರೀಯ ಪಕ್ಷಗಳು ಇದೀಗ ತಮ್ಮದೇ ಆದಂಥ ಲೆಕ್ಕಾಚಾರದಲ್ಲಿ ಚುನಾವಣೆಯ ತಯಾರಿಯಲ್ಲಿ ತೊಡಗಿಕೊಂಡಿದ್ದಾವೆ ಅಂತಲೇ ಹೇಳ್ಬೋದು. ಆಡಳಿತಾರೂಢ congress ಪಕ್ಷ ಟಾರ್ಗೆಟ್ ಟ್ವೆಂಟಿ ಅಂತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡು ಈ ಬಾರಿ ಕರ್ನಾಟಕದಿಂದ ಇಪ್ಪತ್ತು congress ಲೋಕಸಭಾ ಸಂಸದರನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಟಾರ್ಗೆಟನ್ನು ಇಟ್ಕೊಂಡು ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡಿದೆ. ಅದೇ ರೀತಿ ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿಯಾಗಿ ಇಪ್ಪತ್ತೈದು ಸ್ಥಾನಗಳನ್ನು ಗೆದ್ದಿದ್ದ ಭಾರತೀಯ ಜನತಾ ಪಕ್ಷ ಕೂಡ ಈ ಬಾರಿಯೂ ಆ ಇಪ್ಪತ್ತೈದು ಸ್ಥಾನಗಳನ್ನು ಉಳಿಸಿಕೊಳ್ಳೋದ್ರ ಮೂಲಕ ಮತ್ತೊಮ್ಮೆ ಭರ್ಜರಿ ಪ್ರದರ್ಶನವನ್ನು ನೀಡಬೇಕು ಅಂತಕ್ಕಂಥ ಒಂದು ಆಕಾಂಕ್ಷೆಯನ್ನು ಹೊಂದಿ ಅದು ಕೂಡ ತನ್ನದೇ ಆದಂತಹ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ. ಹೀಗೆ ಲೋಕಸಮರಕ್ಕೆ ತಮ್ಮದೇ ಆದಂತಹ ಸಿದ್ಧತೆಯಲ್ಲಿ ತೊಡಗಿರ್ತಕ್ಕಂಥ ಎರಡು ರಾಷ್ಟ್ರೀಯ ಪಕ್ಷಗಳು ಇದೀಗ ರಾಜ್ಯದ ಜನರ ನಾಡಿಮಿಡಿತವನ್ನು ಅರಿಯೋದಕ್ಕೋಸ್ಕರವಾಗಿ ತಮ್ಮದೇ ಆದಂತಹ ಪಕ್ಷವಾರು ಒಂದು ಮಾಹಿತಿಯ ಸಂಗ್ರಹಕ್ಕಾಗಿ ಅನೇಕ ಸರ್ವೆ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದಾವೆ. ಎರಡೂ ಪಕ್ಷಗಳು ಕೂಡ ತನ್ನದೇ ಪಕ್ಷದ ತಂಡದಿಂದ ಆಂತರಿಕ ಸಮೀಕ್ಷೆಯನ್ನು ನಡೆಸ್ತಕ್ಕಂಥ ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಂದು ಸಮೀಕ್ಷಾ ತಂಡ ನೀಡಿರ್ತಕ್ಕಂಥ ತನ್ನ ಆಂತರಿಕ ವರದಿಯಲ್ಲಿ ಒಂದು ಕಾಂಗ್ರೆಸ್ಗೆ ಬರಸಿಡಿಲು ಬಡಿತಕ್ಕಂಥ ಒಂದು ಶಾಕಿಂಗ್ ವರದಿಯನ್ನು ಕಾಂಗ್ರೆಸ್ನ ಆಂತರಿಕ ಸಮೀಕ್ಷಾ ತಂಡ ರಾಜ್ಯ congress ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದೆ. ರಾಜ್ಯದ ಜನರ ನಾಡಿ ಮಿಡಿತವನ್ನು ಅರಿಯೋದಕ್ಕೋಸ್ಕರವಾಗಿ ಏನು ತಳಮಟ್ಟದಿಂದ ಪಕ್ಷವನ್ನು ಯಾವ ರೀತಿ ಬಲವರ್ಧನೆ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಸಂಬಂಧಪಟ್ಟಂಥ ವಿಷಯಕ್ಕಾಗಿ ವಿಧಾನಸಭಾ ಕ್ಷೇತ್ರವಾರು ಸುಮಾರು ಇನ್ನೂರು ಜನರನ್ನು ಭೇಟಿ ಮಾಡೋದ್ರ ಮೂಲಕ B J P ಹಾಗೂ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷಾ ತಂಡಗಳು ಇದೀಗ ಇಡೀ ರಾಜ್ಯಾದ್ಯಂತ ತಮ್ಮ ಸಮೀಕ್ಷೆಯನ್ನು ಮುಂದುವರಿಸ್ತಾನೆ ಬಂದಿದ್ದಾವೆ. B J P ತನ್ನ ಏನು ಕೇಂದ್ರ ಸರ್ಕಾರದ ಎರಡು ಅವಧಿಯಲ್ಲಿ ಕೈಗೆ ಕೈಗೊಂಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳು, ತಂದಿರತಕ್ಕಂಥ ಹೊಸ ಯೋಜನೆಗಳು, ಅದೇ ರೀತಿ ದೇಶದ ಸುರಕ್ಷತೆಗೆ ನರೇಂದ್ರ ಮೋದಿಯವರ ಒಂದು ಕೊಡುಗೆ ಹಾಗೂ ದೇಶದ ಒಂದು ಈಗಿನ ಸದ್ಯದ ಪರಿಸ್ಥಿತಿಯನ್ನು ಮುಂದಿಟ್ಕೊಂಡು ಈ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಮತದಾರರ ಮತವನ್ನು ಸೆಳೀತಕ್ಕಂಥ ಒಂದು ಪ್ಲಾನನ್ನು ಮಾಡ್ತಾ ಬಂದಿದೆ. ಅದೇ ರೀತಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದ್ರ ಮೂಲಕ ತನ್ನ ಗ್ಯಾರಂಟಿಯ ಒಂದು ಭರವಸೆಯ ಮೂಲಕವೇ ನೂರ ಮೂವತ್ತೈದಕ್ಕೂ ಹೆಚ್ಚು ಸ್ಥಾನವನ್ನು ಗೆದ್ದು ರಾಜ್ಯದಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂಥ congress ಸರ್ಕಾರ ಇದೀಗ ತಾನು ಅನುಷ್ಠಾನಕ್ಕೆ ತಂದಿರತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳು, ಸರ್ಕಾರ ಜನರಿಗೆ ಸ್ಪಂದಿಸ್ತಕ್ಕಂಥ ರೀತಿ, ಅದೇ ರೀತಿ ಸರ್ಕಾರದ ಬಗ್ಗೆ ಜನರಿಗಿರ್ತಕ್ಕಂಥ ಭಾವನೆಯನ್ನು ಅರಿಯಲು ಇದೀಗ congress ಕೂಡ ತನ್ನ ಸಮೀಕ್ಷಾ ಕಾರ್ಯವನ್ನು ತನ್ನದೇ ಒಂದು ತಂಡದಿಂದ ಮಾಡಿಸೋದಕ್ಕೆ ಮುಂದಾಗಿತ್ತು. ತನ್ನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದನೇ ಮತ್ತೊಮ್ಮೆ ಅದೇ ಅಲೆಯಲ್ಲಿ ಲೋಕಸಭಾ ಚುನಾವಣೆಯನ್ನು ಕೂಡ ಅತ್ಯಂತ ಹೆಚ್ಚಿನ ಸ್ಥಾನವನ್ನು ಗೆಲ್ಲಬೇಕೆಂದು ಬೃಹತ್ ಒಂದು ಆಸೆಯನ್ನು ಹೊಂದಿ ಚುನಾವಣೆಗೆ ಸಜ್ಜಾಗಿ ಸಜ್ಜಾಗ್ತಾ ಇರ್ತಕ್ಕಂಥ congress ಪಕ್ಷಕ್ಕೆ ಇದೀಗ ತನ್ನದೇ ಪಕ್ಷದ ಆಂತರಿಕ ಸಮೀಕ್ಷಾ ತಂಡ ದೊಡ್ಡದೊಂದು ಆಘಾತವನ್ನು ನೀಡಿದೆ ಅಂತಲೇ ಹೇಳ್ಬೋದು. ಜನವರಿ ಹದಿನೈದರ ಒಳಗೆ ತನ್ನ ಹದಿನೈದು ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಸಿದ್ಧತೆಯಲ್ಲಿದ್ದಂಥ congress ಪಕ್ಷಕ್ಕೆ ಇದೀಗ ತನ್ನ ಪಕ್ಷದ ಆಂತರಿಕ ಸಮೀಕ್ಷಾ ತಂಡ ನೀಡಿರ್ತಕ್ಕಂಥ ವರದಿಯಿಂದ ತೀರಾ ಕಂಗೆಟ್ಟಂತೆ ಕಂಡು ಬರ್ತಿರ್ತಕ್ಕಂಥ congress ಪಕ್ಷ ಇದೀಗ ದೊಡ್ಡದೊಂದು ಚಿಂತೆಗೆ ಗುರಿಯಾದಂಥ ಒಂದು ಅನುಭವದಲ್ಲಿ ಇದ್ದಂತೆ ಕಂಡು ಬ ರಾಷ್ಟ್ರಮಟ್ಟದ ನಾಲ್ಕು ಪ್ರಮುಖ ಸರ್ವೆ ಸಂಸ್ಥೆಗಳು ಇತ್ತೀಚೆಗೆ ನೀಡಿದಂಥ ಎರಡು ಸರ್ವೆ ಸಮೀಕ್ಷಾ ತಮ್ಮ ಸರ್ವೆ ಸಮೀಕ್ಷಾ ವರದಿಯಲ್ಲಿ ಬಹಿರಂಗಗೊಂಡಿದ್ದಂತಹ ಸಮೀಕ್ಷೆಯ ಒಂದು ವರದಿಗೂ ಈಗ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷಾ ತಂಡ ನೀಡಿರ್ತಕ್ಕಂಥ ವರದಿಗೂ ಕೂಡ ಅತ್ಯಂತ ಹೆಚ್ಚು ಸಾಮ್ಯತೆ ಇರತಕ್ಕಂಥದ್ದು ಈ ಮೂರು ಸಮೀಕ್ಷಾ ವರದಿಗಳಿಂದ ಬಹಿರಂಗಗೊಂಡಂತಾಗಿದೆ. A B P C voters Times Now ನಡೆಸಿದಂಥ ಸಮೀಕ್ಷೆಯಲ್ಲಿ ಕರ್ನಾಟಕದಲ್ಲಿ bjp ಭರ್ಜರಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಗೆಲ್ಲುವುದರ ಮೂಲಕ ಮತ್ತೊಮ್ಮೆ ಭರ್ಜರಿ ಪ್ರದರ್ಶನವನ್ನು ನೀಡುತ್ತೆ ಅಂತಕ್ಕಂಥ ವರದಿಯನ್ನು ನೀಡಿ, ಅದೇ ರೀತಿ congress ಪಕ್ಷ ಕೇವಲಿಂದ ಕೇವಲ ನಾಲ್ಕರಿಂದ ಆರು ಸ್ಥಾನಗಳಿಗಷ್ಟೇ ತೃಪ್ತಿ ಪಟ್ಟುಕೊಳ್ಳೋದರ ಮೂಲಕ ಕಳೆದ ಬಾರ ಲೋಕಸಭಾ ಚುನಾವಣೆಗಿಂತ ಉತ್ತಮ ಸಾಧನೆಯನ್ನು ಮಾಡಿದರೂ ಕೂಡ ಸೀಟುಗಳ ಸಂಖ್ಯೆ ಅಷ್ಟೇನು ಹೆಚ್ಚಳವಾಗಲ್ಲ ಅಂತಕ್ಕಂಥ ಒಂದು ವರದಿಯನ್ನು ಕೊಟ್ಟಿತ್ತು. ಅದೇ ರೀತಿ ಮತ್ತೊಂದು ಸರ್ವೆ ಸಂಸ್ಥೆ ಸಿ ಎನ್ ಎಕ್ಸ್ ಸಂಸ್ಥೆ ಕೂಡ ನಡೆಸಿ ನಡೆಸಿದ್ದಂತಹ ಸಮೀಕ್ಷೆಯಲ್ಲಿ ಕರ್ನಾಟಕದಲ್ಲಿ bjp ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ, ಅದೇ ರೀತಿ ಆಡಳಿತ ಆಡಳಿತಾರೂಢ congress ನಾಲ್ಕರಿಂದ ಆರು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ವರದಿಯನ್ನು ಸಿ ಎನ್ ಎಕ್ಸ್ ಸಂಸ್ಥೆ ಕೂಡ ಬಹಿರಂಗಗೊಳಿಸಿತ್ತು. ಇದೆಲ್ಲದರ ನಡುವೆ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷಾ ತಂಡ ಕೂಡ ಇದೀಗ ಕಾಂಗ್ರೆಸ್ನ ಹೈಕಮಾಂಡ್ಗೆ ತನ್ನ ಒಂದು ಆಂತರಿಕ ಸಮೀಕ್ಷಾ ವರದಿಯನ್ನು ಸಲ್ಲಿಸುವುದರ ಮೂಲಕ ರಾಜ್ಯದಲ್ಲಿ congress ಯಾವುದೇ ಕಾರಣಕ್ಕೂ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಎರಡಂಕಿಯ ಸ್ಥಾನವನ್ನು ಯಾವ ಕಾರಣಕ್ಕೂ ದಾಟೋದಿಲ್ಲ ಅಂತಕ್ಕಂಥ ಒಂದು ವರದಿಯನ್ನು ಹೈಕಮಾಂಡ್ಗೆ ನೀಡಿದೆ.
ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ congress ಎಂಟರಿಂದ ಒಂಬತ್ತು ಸ್ಥಾನಗಳನ್ನಷ್ಟೇ ಪಡೆದುಕೊಳ್ಳುತ್ತೆ ಅಂತಕ್ಕಂಥ ಒಂದು ಆಘಾತಕಾರಿ ವರದಿ ವರದಿಯನ್ನು ಕಾಂಗ್ರೆಸ್ನ ಹೈಕಮಾಂಡ್ಗೆ ಈ ಒಂದು ಸರ್ವೆ ತಂಡ ತಲುಪಿಸಿದೆ. ಕಾಂಗ್ರೆಸ್ನ ಈ ನಿರಾಸಾದಾಯಕ ಒಂದು ಪ್ರದರ್ಶನಕ್ಕೆ ಕಾರಣವನ್ನು ಕೂಡ ಈ ಒಂದು ಸಂಸ್ಥೆ ಬಹಿರಂಗಗೊಳಿಸಿದೆ. ಆ ಕಾರಣಗಳು ಏನೆಂದರೆ, ರಾಜ್ಯದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿದ್ದಂತಹ ಪಕ್ಷದ ಪರವಾಗಿರ್ತಕ್ಕಂಥ ಅಲೆ ಇದೀಗ ಅಷ್ಟು ಪ್ರಮಾಣದಲ್ಲಿಲ್ಲ, ಆ ಅಲೆಯಲ್ಲಿ ಒಂದು ತಗ್ಗಿದೆ ಅಂತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ನೀಡಿದೆ. ಅದೇ ರೀತಿ ಅನೇಕ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಅನೇಕ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಕೊರತೆಯೂ ಕೂಡ ತನ್ನ ಹಿನ್ನಡೆಗೆ ಕಾರಣವಾಗುತ್ತೆ ಅಂತಕ್ಕಂಥ ಒಂದು ಅಂಶವನ್ನು ಈ ಸಂಸ್ಥೆ ಬಹಿರಂಗಗೊಳಿಸಿದೆ. ಹಾಗೆಯೇ ದಿನದಿಂದ ದಿನಕ್ಕೆ ರಾಜ್ಯದ congress ಸರ್ಕಾರ ತನ್ನ ಜನಮನ್ನಣೆಯನ್ನು ಕಳೆದುಕೊಳ್ಳ ಕಳೆದುಕೊಳ್ತಾ ಬರ್ತಾ ಇದೆ. ಇದರಿಂದ ಮುಂಬರುವ ಲೋಕಸಭಾ ಚುನಾವಣೆಗೆ ಖಂಡಿತವಾಗಲೂ ಕಾಂಗ್ರೆಸ್ಗೆ ಒಂದು ಕೆಟ್ಟ ರೀತಿಯ ಪರಿಣಾಮ ಉಂಟಾಗುತ್ತೆ ಅಂತಕ್ಕಂಥ ವರದಿಯನ್ನು ಈ ಒಂದು ಸಮೀಕ್ಷಾ ತಂಡ ಕಾಂಗ್ರೆಸ್ನ ಹೈಕಮಾಂಡ್ಗೆ ಸಲ್ಲಿಸಿದೆ. ಪಕ್ಷದಲ್ಲಿ ನಡೀತಾ ಇರತಕ್ಕಂಥ ಆಂತರಿಕ ಕಚ್ಚಾಟಗಳು, ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತಗೊಂಡಿರ್ತಕ್ಕಂಥದ್ದು, ಬರ ಪರಿಹಾರ ಒಂದು ನಿರ್ವಹಣೆಯಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿರ್ತಕ್ಕಂಥದ್ದು, ಹೀಗೆ ಅನೇಕ ಕಾರಣಗಳಿಗಾಗಿ ಗ್ಯಾರಂಟಿ ಯೋಜನೆಯ ಸಮರ್ಪಕ ಅನುಷ್ಠಾನದಲ್ಲಿ ರಾಜ್ಯ ಸರ್ಕಾರ ಎಡವಿರ್ತಕ್ಕಂಥದ್ದು. ಈಗ ಸುಮಾರು ಏಳೆಂಟು ಅಂಶಗಳ ಒಂದು ಅಂಶಗಳನ್ನು ತನ್ನ ವರದಿಯಲ್ಲಿ ತಿಳಿಸೋದ್ರ ಮೂಲಕ ಈ ಎಲ್ಲ ಅಂಶಗಳಿಂದ ರಾಜ್ಯದ congress ಸರ್ಕಾರ ತನ್ನ ಜನಮನ್ನಣೆಯನ್ನು ಕಳೆದುಕೊಳ್ತಾ ಬರುತ್ತಿದೆ. ಇದರಿಂದ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ congress ಯಾವುದೇ ಕಾರಣಕ್ಕೂ ಎರಡಂಕಿಯನ್ನು ದಾಟೋದಿಲ್ಲ ಅಂತಕ್ಕಂಥ ಖಡಕ್ ಆಗಿರ್ತಕ್ಕಂಥ ಒಂದು ವರದಿಯನ್ನು ಈ ಸಂಸ್ಥೆ ನೀಡಿದೆ. ಮುಂದುವರೆದು ಈ ಸಂಸ್ಥೆ ಏನು ಹಾಲಿ siddaramaiah ನೇತೃತ್ವದ ಸರ್ಕಾರದಲ್ಲಿರ್ತಕ್ಕಂಥ ಹತ್ತರಿಂದ ಹನ್ನೆರಡು ಸಚಿವರನ್ನು ಕಣಕ್ಕಿಳಿಸಿದರೆ ಮಾತ್ರ congress ಪಕ್ಷ ಹೆಚ್ಚಿನ ಸ್ಥಾನವನ್ನು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಸಹ ಅತ್ಯಂತ ಹೀನಾಯ ಪ್ರದರ್ಶನವನ್ನು ಕರ್ನಾಟಕದಲ್ಲಿ congress ಪಕ್ಷ ನೀಡುತ್ತೆ ಅಂತಕ್ಕಂಥ ಒಂದು ವರದಿಯನ್ನು ಈ ತಂಡ ಹೈಕಮಾಂಡ್ಗೆ ಕೊಟ್ಟಿದೆ. ಈ ಆಂತರಿಕ ಸಮೀಕ್ಷೆಯನ್ನು ಕಂಡು ಬೆಚ್ಚಿ ಬಿದ್ದಿರ್ತಕ್ಕಂಥ ಕಾಂಗ್ರೆಸ್ನ ಹೈಕಮಾಂಡ್ ಆಗ ಹಾಗೂ ರಾಜ್ಯದ congress ಇದೀಗ ತನ್ನ ಹೊಸ ರೀತಿಯ ಲೆಕ್ಕಾಚಾರದೊಂದಿಗೆ ಪಕ್ಷದ ಸಂಘಟನೆಯನ್ನು ಚುರುಕುಗೊಳಿಸಲು ನಿರ್ಧಾರ ಮಾಡಿದಂತೆ ಕಂಡು ಬರ್ತಾ ಇದೆ. ಇದೀಗ ರಾಜ್ಯದ kpcc ಅಧ್ಯಕ್ಷ ಉಪಮುಖ್ಯಮಂತ್ರಿ dkshivakumar ನೇತೃತ್ವದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಜಿಲ್ಲಾವಾರು ಕಾಂಗ್ರೆಸ್ನ ಸಭೆಯನ್ನು ಮಾಡೋದ್ರ ಮೂಲಕ, ಜಾತಿವಾರು ಸಮಾವೇಶಗಳನ್ನು ಸಂಘಟಿಸೋದರ ಮೂಲಕ ಪಕ್ಷದ ಒಂದು ಸಂಘಟನೆಗೆ ಚುರುಕು ತರ್ತಕ್ಕಂಥ ಒಂದು ಯೋಜನೆಯಲ್ಲಿ congress ಇದೀಗ ಹಾಕ್ಕೊಂಡು ಮುಂದುವರೆದಂತೆ ಕಂಡು ಬರ್ತಾ ಇದೆ.
ತನ್ನ ತಂಡದ ಸಮೀಕ್ಷಾ ವರದಿಯಿಂದ ತೀರಾ ಕಂಗೆಟ್ಟಿರ್ತಕ್ಕಂಥ congress ಇದೀಗ ಲೋಕಸಭಾ ಚುನಾವಣಾ ಕಣಕ್ಕಿಳಿಯಲು ತನ್ನ ಹತ್ತರಿಂದ ಹನ್ನೆರಡು ಪ್ರಭಾವಿ ಸಚಿವರಿಗೆ ಕಾಂಗ್ರೆಸ್ನ ಹೈಕಮಾಂಡ್ ಖಡಕ್ಕಾದ ಸಂದೇಶವನ್ನು ರವಾನಿಸಿದೆ ಅಂತಕ್ಕಂಥ ಒಂದು ಮಾಹಿತಿ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಮೂಲಗಳಿಂದ ಎಲ್ಲ ಮಾಧ್ಯಮಗಳಿಗೆ ಲಭ್ಯವಾಗಿದೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ bjp ತನ್ನ ಚುನಾವಣಾ ತಯಾರಿಯಲ್ಲಿ ಕಾಂಗ್ರೆಸ್ಗಿಂತ ಒಂದು ಹೆಜ್ಜೆ ಮುಂದಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ಎಲ್ಲ ನಿನ್ನೆ ಮೊನ್ನೆ ನಡೆದಂಥ ನಿನ್ನೆ ತಾನೇ ನಡೆದಂತಹ bjpಯ ಒಂದು ಶಾಸಕಾಂಗ ಸಭೆಯಲ್ಲಿ ಸುಮಾರು ಹದಿಮೂರು ಲೋಕಸಭಾ ಕ್ಷೇತ್ರಗಳಿಗೆ ಕೇವಲ ಒಬ್ಬೊಬ್ಬ ಅಭ್ಯರ್ಥಿಯನ್ನು ಒಂದು ಅಖೈರುಗೊಳಿಸೋದ್ರ ಮೂಲಕ bjp ಭರ್ಜರಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ತಯಾರಾಗಿದೆ ಅಂತಲೇ ಹೇಳ್ಬೋದು. ಇಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ittigehemanthyoutube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಯಾವ ಪಕ್ಷ ಹೆಚ್ಚಿನ ಸ್ಥಾನವನ್ನು ಗೆಲ್ಲುತ್ತೆ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.